ಮೇಲೇ ನಮಗೆ ಎಷ್ಟು ಜನ ಫ್ಯಾಕಲ್ಟಿ, ಗೆಸ್ಟ್ ಫ್ಯಾಕಲ್ಟಿ ಬೇಕಂತ ಗೊತ್ತಾಗೋದು. ಅದಕ್ಕೆ ನಾವು ಇನ್ನೂ ಪಬ್ಲಿಷ್ ಮಾಡಿಲ್ಲ. ನಮ್ಮದು ರೆಗ್ಯುಲರ್ ಟ್ರಾನ್ಸ್ಫರ್ದು ಅದು ಕೋರ್ಟ್ನಲ್ಲಿ ಇದ್ದಿದ್ದರಿಂದ ಡಿಲೇ ಆಯಿತು. ಅದು ಮುಗಿದ ಮೇಲೇ ನಿಮ್ಮದು ಮಾಡೋದು ಗೆಸ್ಟ್ ಫ್ಯಾಕಲ್ಟಿ, ಅದಕ್ಕೆ ಮೊದಲು ಮಾಡೋದಿಲ್ಲ.
ಮ್ಯಾಮ್, ಇವರೆಲ್ಲ ವೆಯ್ಟ್ ಮಾಡ್ತಿರೋದೇನೆಂದರೆ, ಈಗ ನೀವು ನೋಟಿಫಿಕೇಶನ್ ಎಲ್ಲ ಏನು ಹೊಡ್ಸಿದ್ದೀರಾ, ಮತ್ತು ಅವರೆಲ್ಲ ನಾನು UGC ಅವರು ಕೋರ್ಟು ಕಚೇರಿ ಅಂತ ಹೋಗ್ತಾ ಇದ್ದಾರೆ, ಮತ್ತು ಇವರು ಪಾಪ.
ಕೋರ್ಟ್ ಬರೇ ಕೋರ್ಟ್, ಡೈಲಿ ಒಂದೊಂದು ಕೇಸ್ ಹಾಕ್ಕೊಂತ ಇದ್ದಾರೆ ಮೇಡಮ್.
ಅಲ್ಲ ನೋಡಿ, ಈಗ ಕೋರ್ಟ್ನಲ್ಲಿ ಏನು ನಿರ್ಧಾರ ಆಗುತ್ತೋ ಅದು ನನ್ನ ಮೇಲೂ ಬೈಂಡಿಂಗ್ ಇರುತ್ತೆ, ನಿಮ್ಮ ಮೇಲೂ ಬೈಂಡಿಂಗ್ ಇರುತ್ತೆ, ಅವ್ರ ಮೇಲೂ ಕೂಡ ಬೈಂಡಿಂಗ್ ಇರುತ್ತೆ. ಕೋರ್ಟ್ ಆದೇಶದ ವಿರುದ್ಧವಾಗಿ ನಿಮಗಾಗಲಿ ಅವ್ರಿಗಾಗಲಿ ಇನ್ನೊಬ್ರಿಗಾಗಲಿ ಯಾರೂ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ಕೋರ್ಟ್ ಆದೇಶ ಏನಿದೆ ಅದಕ್ಕೆ ನಾವು ತಲೆ ಬಾಗಲೇಬೇಕು, ಅದನ್ನು ಫಾಲೋ ಮಾಡಲೇಬೇಕು. ಕೋರ್ಟ್ ಯಾವುದೋ ಆದೇಶ ಕೊಟ್ಟಿಲ್ಲ, ಅದು ನಿಮಗೆ ಗೊತ್ತಿದೆ. ಸುಮ್ಮನೆ ಅನಾವಶ್ಯಕವಾಗಿ ಈಗ ಮಾತಾಡೋದು ಬೇಡ ಅದ್ರ ಬಗ್ಗೆ, ಆಯಿತಾ?
ಮ್ಯಾಮ್, ಆ್ಯಕ್ಚುಲಿ ಈಗ ಅದೇ ನೀವು ಟ್ರಾನ್ಸ್ಫರ್, ರೆಗ್ಯುಲರ್ ಟ್ರಾನ್ಸ್ಫರ್ ಎಲ್ಲ ಆಗಬೇಕು ಅಂತ ಅದು ಸ್ವಲ್ಪ ಬೇಗ ಪ್ರೋಸೆಸ್ ಕಂಪ್ಲೀಟ್ ಮಾಡ್ಕೊಂಡು ಸೇಮ್ ಸೈಮಲ್ಟೇನಿಯಸ್ಲಿ ಇದು ಆಗ್ತಾ ಇದ್ರೆ ಕರೆಕ್ಟ್ ಇರುತ್ತೆ.
ಅದು ಕೋರ್ಟ್ನಲ್ಲಿ ಆ ಥರ ಹೆಂಗಾಗುತ್ತೆ ರೀ?
ಅಲ್ಲ, ಇದು ಈಗ ಆ ಥರ ಏನಾದರೂ ಈ ಫಸ್ಟು
ಈಗ ನಿಮಗೆ ಗೆಸ್ಟ್ ಫ್ಯಾಕಲ್ಟಿ ಹೇಗೆ ಸೆಲೆಕ್ಷನ್ ಆಗುತ್ತೆ ಅಂತ ಗೊತ್ತಿದೆಯಾ ನಿಮಗೆ?
ಗೊತ್ತು ಮ್ಯಾಮ್, ಅದೇ ಕೌನ್ಸಿಲಿಂಗ್ ಮಾಡಿದಾಗ ಯಾರು ಯಾವ ವೇಕೆನ್ಸಿ ಇರುತ್ತೋ
ಕೌನ್ಸಿಲಿಂಗ್ ಮಾಡಿದಾಗ ವೇಕೆನ್ಸಿ ಯಾವ್ದ್ಯಾವ್ದು ಫಿಲ್ ಆಗುತ್ತೋ ಅದನ್ನು ಉಳಿದ ವೇಕೆನ್ಸಿಗೆ ಗೆಸ್ಟ್ ಫ್ಯಾಕಲ್ಟಿಯನ್ನು ತಗೊಳ್ಳೋದು.
ಉಳಿದು ಕರೆಕ್ಟ್
ಸೊ ಟ್ರಾನ್ಸ್ಫರೇ ಆಗದೆ ಯಾರು ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲದೆ ಸುಮ್ಮನೆ ನಾನು ಕೌನ್ಸಿಲಿಂಗ್ ಮಾಡೋಕ್ಕಾಗಲ್ಲ. ಈಗ ನಿಮ್ಮದು ಪ್ಯಾರಲಲ್ ಆಗಿ ಮಾಡ್ತೀನಿ, ರೆಗ್ಯುಲರ್ ಎಂಪ್ಲಾಯಿನೂ ಹೋಗ್ತಾರೆ, ನೀವು ಹೋಗ್ತೀರಾ, ಆಗ ಬಿಡುಗಡೆ ಆಗೋದು ಯಾರು?
ನಾವು ನಾವು
ಮತ್ತೆ
ಮತ್ತೆ ಯಾಕೆ ಕೇಳ್ತೀರಾ ಈ ಥರದನ್ನೆಲ್ಲ?
ಅದು ಇಲ್ಲ, ಯಾವ ಪ್ರೋಸೆಸ್ ಅಟ್ಲೀಸ್ಟ್ ಒಂದು ಟೈಮ್ ಪೀರಿಯಡ್ ಅಂತ ಬೇಕಲ್ಲ ಮ್ಯಾಮ್, ಯಾಕೆಂದರೆ ಈಗ ವಿತೌಟ್
ಈಗ ನಾವು ನೆಕ್ಸ್ಟ್ 1 ವೀಕ್ನಲ್ಲಿ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಕಂಪ್ಲೀಟ್ ಮಾಡ್ತೀವಿ. ಅದಾದಮೇಲೆ ಗೆಸ್ಟ್ ಫ್ಯಾಕಲ್ಟಿ ಕೌನ್ಸಿಲಿಂಗ್ ಆಗುತ್ತೆ.
ಒನ್ ವೀಕ್ ಒಳಗಡೆ ಅದು ಪ್ರೋಸೆಸ್ ಕಂಪ್ಲೀಟ್ ಆಗಿರುತ್ತೆ.
ಅದೇ ಮೇಡಮ್, ಅವರು ಸ್ಟೇ ಹೋಗಿದ್ದಾರಲ್ಲ,
ಮೇಡಮ್, ಇದು ಮೆರಿಟ್ ಲಿಸ್ಟ್ ಬಿಡೋಕ್ಕೂ ಏನು ಪ್ರಾಬ್ಲಮ್ ಇಲ್ಲ ಮೇಡಮ್?
ಮೆರಿಟ್ ಲಿಸ್ಟ್ ಬಿಡ್ಬೋದಲ್ಲ ಮೇಡಮ್?
ಮೆರಿಟ್ ಲಿಸ್ಟ್ ಬಿಡ್ಬೋದಲ್ಲ?
ಮೆರಿಟ್ ಲಿಸ್ಟನ್ನು ಪಬ್ಲಿಷ್ ಮಾಡಿದೀವಲ್ಲ ನಾವು.
ಇಲ್ಲ ಮೇಡಮ್,
ಇಲ್ಲ, ಮಾಡಿಲ್ಲ.
ಮೆರಿಟ್ ಲಿಸ್ಟನ್ನು ಪಬ್ಲಿಷ್ ಮಾಡಿ ಎಡಿಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಇಲ್ಲ ಇಲ್ಲ,
ಇಲ್ಲ, ಮ್ಯಾಮ್, ಕನ್ಫ್ಯೂಷನ್ ಇದ್ದೀರಾ? ಒಂದು ನಿಮಿಷ, ಇನ್ನೂ ಮಾಡಿಲ್ಲ ಮೇಡಮ್.
ಇದು ಸಬ್ಜೆಕ್ಟ್ ವೈಸ್ ನಿಮ್ಗೆ ಟೋಟಲ್ 45,000 ಲಿಸ್ಟ್ ಅನೌನ್ಸ್ ಮಾಡಿದ್ದೀವಿ. This is the merit list.
ಹಾಂ
ಅದೇನು ಚೇಂಜಸ್ ಆಗೋದಿಲ್ಲ.
ಒಂದು ಸೆಕೆಂಡ್.
ಯಾರು ಎಡಿಟ್ ಮಾಡಿದಾರೋ, ಎಡಿಟ್ ಮಾಡಿದ್ರು ಸಬ್ಜೆಕ್ಟ್ ವೈಸ್ ಸಿಗ್ಬೇಕು, ಹೌದಲ್ವಾ?
ಅದೇನು ಚೇಂಜ್ ಆಗೋದಿಲ್ಲ.
ಅಲ್ಲ ಮ್ಯಾಮ್,
ನಾವು ಮೆರಿಟ್ ಲಿಸ್ಟ್ ಯಾವಾಗ ಕೊಡ್ತೀವಪ್ಪ? ನಮ್ಗೆ ಎಷ್ಟು ಜನ ಬೇಕು?
ಅದರಲ್ಲಿ ಯಾರ್ದು ಎಷ್ಟು ರ್ಯಾಂಕು ಅಂತ ಇಲ್ಲ ಸರ್.
ಒಂದು ನಿಮಿಷ ಕೇಳಿ ಇಲ್ಲಿ, ಈಗ ಒಂದು ನಿಮಿಷ ಕೇಳ್ಕೊಳ್ರಿ. ನೀವು ತಲೆಗೊಂದು ಮಾತಾಡ್ತಾ ಅಂದ್ರೆ ಸರಿ ಹೋಗೋದಿಲ್ಲ ಇದು.
ಹೇಳಿ ಹೇಳಿ
ಈಗ ಕೇಳಿ ಇಲ್ಲಿ, ಮೆರಿಟ್ ಲಿಸ್ಟ್ ಈಗ ನಾವು ಏನ್ ಪಬ್ಲಿಷ್ ಮಾಡಿದೀವಿ ಅದೇ ಮೆರಿಟ್ ಲಿಸ್ಟ್.
ಮೇಡಮ್, ಅದ್ರಲ್ಲಿ ಕ್ವಾಲಿಫೈಡು ಇದ್ದಾರೆ, ನಾನ್ ಕ್ವಾಲಿಫೈಡು ಇದ್ದಾರೆ ಮೇಡಮ್.
ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಒಂದು ನಿಮಿಷ
ನಿಂದ್ರಿ ಸರ್.
ಹೇಳಿ ಹೇಳಿ ಮ್ಯಾಮ್.
ಕೇಳಿಸ್ಕೊಳ್ಳಿ ಅಪ್ಪ. ಈಗ ನಾವು ಸಬ್ಜೆಕ್ಟ್ ವೈಸ್ ಮೆರಿಟ್ ಲಿಸ್ಟನ್ನು ಪಬ್ಲಿಷ್ ಮಾಡಿದ್ದೀವಿ. ನೆಕ್ಸ್ಟ್ ನಮಗೆ ವೇಕೆನ್ಸಿ ಗೊತ್ತಾಗುತ್ತಲ್ಲ, ಅದಾದಮೇಲೆ ನಾವು ಏನು 1:2ನ 1:3, 2 or 3 publish ಮಾಡ್ತೀವಿ.
2 or 3.
ಅದು ಏನು ಕೌನ್ಸಿಲಿಂಗಿಗೆ ಎಲಿಜಿಬಿಲಿಟಿ ಲಿಸ್ಟ್ ಆಗುತ್ತೆ. ಈಗ ಇರುವ ಪಟ್ಟಿಯಲ್ಲಿ ಎಲ್ಲರದ್ದು merit list as per your merit ತಾನೇ ಬಂದಿರೋದು.
ಮೇಡಮ್, ಅಲ್ಲಿ ಎಲಿಜಿಬಲ್ ಇದ್ದಾರೆ, ನಾನ್ ಎಲಿಜಿಬಲ್ ಇದ್ದಾರೆ ಮೇಡಮ್ ಆ ಲಿಸ್ಟಲ್ಲಿ ಇದ್ದಾರೆ.
ಮತ್ತೆ ನಾನ್ ಎಲಿಜಿಬಲ್
ಪ್ರಾಬ್ಲಮ್ ಮೇಡಮ್, ಅದೇ ಪ್ರಾಬ್ಲಮ್ ಆಗಿರೋದ್ರಿಂದ
ಅದು
ಏನೇನು?
ಬಂದಿರೋದು ನಾವು.
ಇದು ಎಡಿಟ್ ಮಾಡೋಕ್ಕೆ ಫುಲ್ ಲಿಸ್ಟ್ ಅನೌನ್ಸ್ ಮಾಡಿ.
ಅಲ್ಲ, ಈಗ ನಾನ್ ಎಲಿಜಿಬಲ್ ಇರ್ತಾರೆ, ಯಾಕಂದ್ರೆ ಅವ್ರು PhD ತಗೊಂಡಿಲ್ಲ.
ಇಲ್ಲ ಮೇಡಮ್,
ಏ, ಕೇಳಿಸ್ಕೊಳ್ರಿ, ಅವ್ರು PhD ಮಾಡ್ಕೊಂಡಿದ್ರೆ ಎಡಿಟ್ ಮಾಡೋದಕ್ಕೆ
ಹಾಂ ಮೇಡಮ್ ಹೇಳಿ.
ಹಾಂ ಹಾಂ,
ಅವಕಾಶ ಕೊಡಬಾರ್ದಾ?
ಅಲ್ಲಿ ಇಲ್ವೇ ಇಲ್ಲ ಮೇಡಮ್, ಅಲ್ಲಿ ನೆಟ್ಟು
ಹೌದೌದು ಹೌದು
ಇರಿ ಇರಿ, ನಿಮಿಷ ಇರಿ,
ಆಗಿಲ್ಲ.
ಸರ್, ಹೇಳಿ
ಹೇಳಿ.
ಹೇಳಿ, ಅವರು ನೆಟ್ ಸ್ಲೆಟ್ PhD ಮಾಡ್ಕೊಂಡಿದ್ರೆ ಅವ್ರಿಗೆ ಅವಕಾಶ ಕೊಡಬಾರ್ದಾ?
ಸರ್. ಖಂಡಿತ.
ಅಲ್ಲ ಕೊಡಿ ಮೇಡಮ್, ಆದ್ರೆ ಅಲ್ಲಿ
ತೆಗೆದ್ಬಿಡಕ್ಕಾಗುತ್ತಾ?
ಕೊಡಿ ಕೊಡಿ ಕೊಡಿ.
ನೋ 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 ಅಂತಾನೆ ಐತೆ ಮೇಡಮ್ ಅವ್ರ ಹೆಸರು ಮುಂದೆ.
ಹೌದಪ್ಪ, ಈಗ ನೋ ಅಂತ ಇದೆ, ಎಡಿಟ್ ಮಾಡಕ್ ಅವಕಾಶ ತಾನೇ ಕೊಟ್ಟಿರೋದು.
ನಿಮಿಷ ಇರಿ, ನಿಮಿಷ ಇರಿ ಮೇಡಮ್. ಓಕೆ ಮೇಡಮ್, ಎಡಿಟ್ ಮಾಡೋಕೆ ಅವಕಾಶ ಮಾಡಿಕೊಡಿ. ಅದು ಟೈಮ್ ಪೀರಿಯಡಲ್ಲಿ ಕ್ಲೋಸ್ ಮಾಡಿ ನೆಕ್ಸ್ಟ್ ಒಂದು ಲಿಸ್ಟ್ ಬಿಡಿ ಅಂತ ಕೇಳ್ಕೊಳ್ಳೋದು.
ಎಸ್, ಆಯ್ತು.
ಸರ್, ಎಡಿಟ್ ಆಪ್ಷನ್ ಆಗೋಯ್ತು ಸರ್, ಕ್ಲೋಸ್ ಆಗೋಯ್ತು.
ಕ್ಲೋಸ್ ಆಗಿದೆ. 8 ಕ್ಲೋಸ್ ಆಗಿದೆ.
ಫೈನಲ್ ಲಿಸ್ಟ್ ಬಿಡ್ತಾರೆ ಇರಿ ಸರ್, ಒಂದು ನಿಮಿಷ.
8th close ಆಗಿದೆ.
ಅದನ್ನೇ ಮೇಡಮ್ ಗೊತ್ತಿಲ್ಲ, ಮೇ ಬಿ ಅವ್ರಿಗೆ ಕನ್ವೆ ಮಾಡಿ ಇವತ್ತೇ ಬಿಡ್ತಾರೆ ಅಂತ
ಹಾಂ
ನಿಮ್ಮದು 19th ಬಿಡಬೇಕು, ಹೌದಾ?
ಒಂದು ಲೆಕ್ಕ.
ಇವಾಗ ಮೇಡಮ್ ಅದೇ ನಿಮ್ಗೆ ರಿಕ್ವೆಸ್ಟ್
ಹೌದು, ನಾಳೆ.
ಮೇಡಮ್ ಅನ್ಕೊಂಡಿದ್ದಾರೆ ಬಿಟ್ಟಿದ್ದಾರೆ ಅಂತ ಹೇಳಿ ಅದಕ್ಕೆ
ಮೇಲಿದಾರಲ್ವಾ, ರೆಗ್ಯುಲರ್ ಫ್ಯಾಕಲ್ಟಿ ಟ್ರಾನ್ಸ್ಫರ್ ಹೋಲ್ಡ್ ಆಗಿದೆ. ನೆಕ್ಸ್ಟ್ ವೀಕ್ ಕೌನ್ಸಿಲಿಂಗ್ ಆಗೋ ಥರ ನಾವು ಮುಂದಕ್ಕೆ ಬರೋಕ್ಕಾಗಲ್ಲ. ನಮ್ದು ರೆಗ್ಯುಲರ್ ಫ್ಯಾಕಲ್ಟಿ ಟ್ರಾನ್ಸ್ಫರ್ ಆಗಿದ್ಮೇಲೆ ನಿಮ್ಗೆ ಮೆರಿಟ್ ಲಿಸ್ಟ್ ಅನೌನ್ಸ್ ಮಾಡೇ ಕೌನ್ಸಿಲಿಂಗ್ ಹೋಗೋದು.
ಅದಕ್ಕೆ ಇವತ್ತು ಅನೌನ್ಸ್ ಮಾಡಿ ಅಂತ ನೀವು ಒಂದು ಮಾತು ಹೇಳಿದ್ರೆ ಮೇಡಮ್, ಅದು ಲಿಸ್ಟ್ ಅನೌನ್ಸ್
ಇವಾಗ ಅನೌನ್ಸ್ ಮಾಡಿ what is use ನಿಮ್ಗೆ?
ಸರ್,
ಅಲ್ಲ, ಫರ್ದರ್ ಯಾರು ಸೆಲೆಕ್ಟ್ ಆಗ್ತಾರೆ ಯಾರಿಲ್ಲ ಅಂತ
ಈಗ ನೋಡಿ,
ಎಲಿಜಿಬಲ್ ಇರೋರ್ದು ಅನೌನ್ಸ್ ಮಾಡಿ
ಎಲಿಜಿಬಲ್ ಗೊತ್ತಾಗುತ್ತಲ್ಲ
ಆಯ್ತು,
ಸರ್ ಅಂತ.
ಎಲ್ಲಿ.
ಒಂದು ನಿಮಿಷ, ನೀವು ವಿಡಿಯೋ ರೆಕಾರ್ಡ್.